ಈ ಭೂಮಿಯಲ್ಲೇ ಏಮನಂದ ವೀರ ಆದಿಸುವ ದೀಕ್ಷಿತ ಇಬ್ರಾಂಶಲಿ ನಿನ್ನಗೆ ಚರಿತ್ರ ಎಲ್ಲ ಏನಂದನ ಲಾಲಸು ಎನ್ನೆಗೆ ವಚನ.
ಅದೇನು ದೇವ? ಅದೇನು ದೇವ?
ನಿನ್ನ ಭಕ್ತಿ ಭಾವಕ್ಕೆ ಬರೆದು ನಾನು ಪ್ರಸನ್ನನಾದನು.
ಹಾ,
ನೀನು ಏನ ವರವ ಬೇಡತೀಯೋ ಬೇಡ, ತಕ್ಷಣ ನೆರವೇರಿಸಿಬಿಡ ಭಕ್ತಿ ಶ್ರೇಷ್ಠನೇ. ಬೇಡ ಬೇಗನೆ.
ಗಗನ ಮಂಡಲವು ಬೆಳಗುವುದಕ್ಕೆ ದಿನಮಣಿಯ ಉದಯವಾದಂತೆ ಈ ಜಗತ್ತಿನ ತಾಮಸವನ್ನು ಕಳೆಯುವ ಪಕ್ಷಿವಾಹನನಾದ ಭಕ್ತರಕ್ಷಕ ಶಿರವಾಗಿ ಬೇಡುವನು ನಿನ್ನ ಪಾದ.
ಅದೇನು ಕಂದ, ಚೆನ್ನಾಗಿ ಹೇಳು.
ಅಹೋ ದೇವ, ಈ ನಿನ್ನ ಬಾಲಕನ ನುಡಿಗಳನ್ನು ಚೆನ್ನಾಗಿ ಲಾಲಿಸಿ
ಕುಮಾರ, ಅದೇನು ಪ್ರಹ್ಲಾದ ಕುಮಾರ?
ಎನ್ನ ತಂದೆಯ ಅಪರಾಧವನ್ನು ಮನ್ನಿಸಿ ಅವರಿಗೆ ಮುಕ್ತಿಯನ್ನು ದಯಪಾಲಿಸಿ ನಮ್ಮೆಲ್ಲರನ್ನು ಉದ್ಧರಿಸಿ ರಕ್ಷಿಸಿ ಲಕ್ಷ್ಮೀರಮಣ.
ಹಾ,
ತೋರು ತೋರು ಈ ಬಾಲಕನ ಮೇಲೆ ಅಂತಃಕರಣ.
ಎಲ್ಲ ಈರಣನಂದನ ಲಾಲಿಸು ಎನ್ನೆಯ ವಚನ.
ಅದೇನು ದೇವ?
ನಿನ್ನ ಜನಕನು ಮತ್ತೆ ನಿನ್ನ ಚಿಕ್ಕಪ್ಪನು ಬೇರೆ ಯಾರು ಅಲ್ಲ, ಎನ್ನ ವೈಕುಂಠ ಮಹಾದ್ವಾರ ಬಾಲಕರಾದ ಜಯ ವಿಜಯರು.
ಹಾ
ಹಿಂದಕ್ಕೆ ಒಮ್ಮೆ ಒಂದಾನ ಒಂದು ದಿನ ತನೇಕ ತನಂದಾದಿ ಮುನಿ ಕುಮಾರರು ಎನ್ನಂದ ದರ್ಶನಕ್ಕೆ ಬಂದಾಗ ಅವರನ್ನು ತಡೆಯುವುದಕ್ಕೆ ಶಾಪಗ್ರಸ್ತರಾಗಿ ಈ ಭೂಮಿಗೆ ರಾಕ್ಷಸರಿಗೆ ಹುಟ್ಟಿ ಬಂದರು.
ಹಾ
ನಿನ್ನ ಚಿಂತೆಯನ್ನು ಬಿಟ್ಟು ನಿಶ್ಚಿಂತೆನಾಗಿ ಬೇರೆ ವರವನ್ನು ಬೇಡ, ತಕ್ಷಣ ನೆರವೇರಿಸಿಬಿಡ ಭಕ್ತಿ ಶ್ರೇಷ್ಠನೇ. ಬೇಡ ಬೇಗನೆ.
ಗೋವಿಂದ, ನಿನ್ನನ್ನು ನೋಡಿದರೆ ನನಗಾಯಿತು ಪರಮಾನಂದ.
ಪ್ರಹ್ಲಾದ, ಹೌದಲ್ಲವೇನು ಕಂದ?
ಸತ್ಯನಾರಾಯಣ, ಭಕ್ತವತ್ಸಲ ಶ್ರೀಹರಿ, ಹೇಳುವಿನಿ ಕೇಳು.
ಪ್ರಹ್ಲಾದ ಕುಮಾರ, ಕಂದ ಪ್ರಹ್ಲಾದ, ಚೆನ್ನಾಗಿ ಬಾಲಕ
ಅಂಡ ಪಿಂಡ ಬ್ರಹ್ಮಾಂಡದಲ್ಲಿ ಅಣುರೆನು ತೃಣದಲ್ಲಿ ನೀನಿರುವೆ. ಅಂಡ ಪಿಂಡ ಬ್ರಹ್ಮಾಂಡದಲ್ಲಿ ಅಣುರೆನು ತೃಣದಲ್ಲಿ ನೀನಿರುವೆ. ದೇವಾ, ಚೆನ್ನಾಗಿ ಕೇಳು.
ಪ್ರಹ್ಲಾದ ಕುಮಾರ, ಚೆನ್ನಾಗಿ.
ಆನೆ ಬೆಂಕಿ ಸರ್ಪಗಳಿಂದ ಮರಣ ಬಾರದಂತೆ ಕಾಪಾಡಿದೆ.
ಹೌದಲ್ಲವೇನು ಕಂದ?
ಹೌದು ನಾರಾಯಣ, ಹೌದು.
ನಾನು ಈ ಜಗತ್ತ ರಕ್ಷಿಸುವನು ನಾನು ಪ್ರಹ್ಲಾದ ಕುಮಾರ.
ಭಕ್ತವತ್ಸಲ, ಚೆನ್ನಾಗಿ ಲಾಲಿಸು.
ಪ್ರಹ್ಲಾದ ಕುಮಾರ, ಚೆನ್ನಾಗಿ ಹೇಳು.
ಆನೆ ಬೆಂಕಿ ಸರ್ಪಗಳಿಂದ ಮರಣ ಬಾರದಂತೆ ಕಾಪಾಡಿದೆ. ಪನ್ನಗ ಶಯನನೆ ಪರಮ ಪುರುಷನೇ, ಪನ್ನಗ ಶಯನನೆ ಪರಮ ಪುರುಷನೇ, ಕರುಣದಿ ಕಾಯೋ ಶ್ರೀ ವೆಂಕಟೇಶನೇ. ಶ್ರೀಹರಿ, ಚೆನ್ನಾಗಿ ಲಾಲಿಸು.
ಪ್ರಹ್ಲಾದ ಕುಮಾರ, ಚೆನ್ನಾಗಿ ಹೇಳು.
ಕರುಣದಿ ಕಾಯೋ ಶ್ರೀ ವೆಂಕಟೇಶನೇ, ಪಿಂಡ ಬ್ರಹ್ಮಾಂಡದಲ್ಲಿ ಅಣುರೇಣು ತೃಣದಲ್ಲಿ ನೀನಿರುವೆ, ನೀನಿರುವೆ, ನೀನಿರುವೆ. ಅಹೋ ಭಕ್ತ ರಕ್ಷಕನಾದ ಅಚ್ಯುತ,
ಪ್ರಹ್ಲಾದ ಕುಮಾರ,
ಎಷ್ಟು ವರ್ಣಿಸಿದರೂ ತೀರದು ನಿನ್ನಯ ಚರಿತ್ರ.
ಕಂದ ಪ್ರಹ್ಲಾದ ಕುಮಾರ,
ದೇವ ಅಂಡ ಪಿಂಡ ಬ್ರಹ್ಮಾಂಡ ಅಣುರೇಣು ತೃಣಕಾಷ್ಟಗಳಲ್ಲಿ ನೀನೇ ನೆಲೆಸಿಕೊಂಡಿರುವಾಗ ನಿನ್ನನ್ನು ನಾನು ಏನೆಂದು ವರಬೇಡಲಿ?
ಏನಾದರೂ ಬೇಡ ಕಂದ, ನಡೆಸಿಕೊಡಬೇಡ.
ದೇವಾದಿದೇವ, ನಿನ್ನ ಕರುಣ ಕಟಾಕ್ಷದಿಂದ ಎನ್ನನ್ನು ಆನೆ ತುಳಿಯಲಿಲ್ಲ, ಸರ್ಪ ಕಚ್ಚಲಿಲ್ಲ, ಬೆಂಕಿ ಸುಡಲಿಲ್ಲ, ವಿಷವು ಸಾಯಿಸಲಿಲ್ಲ.
ಪ್ರಹ್ಲಾದ ಕುಮಾರನೇ, ಹ? ಅಯ್ಯೋ, ಅಷ್ಟೊಂದು
ಎನ್ನನ್ನು ಹಲವು ಕಷ್ಟಗಳಿಂದ ಪಾರು ಮಾಡಿದ ಪರಮ ಪುರುಷನಾದ ಪಕ್ಷಿವಾಹನನೇ.
ನಿನಗೆ ಅಷ್ಟೊಂದು ಕಷ್ಟ ಬಂದಿರುವನು ಕಂದ.
ಹೌದು ದೇವ. ದೇವ,
ಪ್ರಹ್ಲಾದ ಕುಮಾರ,
ದಿನನಿತ್ಯವೂ ನಿನ್ನ ನಾಮಸ್ಮರಣೆಯನ್ನು ಮಾಡುವಂತೆ ನನಗೆ ಅನುಗ್ರಹಿಸು ತಂದೆ, ಮತ್ತೇನು ವರವನ್ನು ಬೇಡಲಾರೆನು ಮುಂದೆ.
ಹ.